ಓಷಿಯನ್ ಮಾರ್ಬಲ್ ಮತ್ತು ಗ್ರಾನೈಟ್ ಕಂಪನಿ ಜಪ್ಪಿನಮೊಗರು ಸಂಸ್ಥೆಯ ವತಿಯಿಂದ ಬೃಹತ್ iftar ಕೂಟ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಸಾಮೂಹಿಕ iftar ಕೂಟವನ್ನು ನಡೆಸಿಕೊಂಡು ಬರುತ್ತಿದ್ದು, ಮಂಗಳೂರಿನಿಂದ ಪಂಪ್ವೆಲ್ ಮಾರ್ಗವಾಗಿ ತೊಕ್ಕೊಟ್ಟು, ದೇರಳಕಟ್ಟೆ ಕಡೆಗೆ ಪ್ರಯಾಣಿಸುವ ಪ್ರಯಾಣಿಕರಿಗೆ ಸಂಜೆಯ iftar ಸಮಯಕ್ಕೆ ಆರಾಮದಾಯಕವಾಗಿ iftar ತೊರೆದು ತಮ್ಮ ಕಡೆಗೆ ಪ್ರಯಾಣಿಸಲು ಸಾಧ್ಯವಾಗುತ್ತದೆ.
ನಮಸ್ಕಾರ. ಇದು iftar ಕೂಟ ಅನ್ನೋದಕ್ಕಿಂತಲೂ ಒಂಥರ ಸೌಹಾರ್ದ ಕೂಟ ಅಂತ ಹೇಳಿದ್ರೆ ನಮಗೆ ತುಂಬ ಖುಷಿ ಆಗ್ತದೆ, ಹೆಮ್ಮೆ ಆಗ್ತದೆ. ಅಂದರೆ ಭಾರತೀಯರಂದ್ರೆ ನಾವೆಲ್ಲರೂ ಒಂದೇ, ಇಲ್ಲಿ ಯಾವ ಒಂದು ಭೇದ ಇರಬಾರ್ದಂತ ಎಲ್ಲರ ಅನಿಸಿಕೆ, ಅದು ಎಲ್ಲರ ಭಾವದಲ್ಲಿ ಉಂಟು. ಸೊ ಹೀಗೆ ಮುಂದುವರಿದು ಹೋಗ್ಬೇಕಂತ ನನ್ನ ತುಂಬ ಆಸೆ ಇದೆ. ಎಲ್ಲರೂ ಸೌಹಾರ್ದ, ಇಲ್ಲಿ ಯಾವ ಭೇದವೂ ಇಲ್ಲದೆ ಇಲ್ಲಿ ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ನಡ್ಕೊಂಡಿದ್ದೇವೆ. ಅದು ಒಂಥರ ಖುಷಿ. ಭಗವಂತ ಇನ್ನೂ ಇವರಿಗೆ, ಈ ನಮ್ಮ ಏರ್ಪಡಿಸಿದವರಿಗೆ, ಅದಕ್ಕೆ ಶ್ರೀ ಶಕ್ತಿ ಅವರಿಗೆ ಕೂಡ ಒಳ್ಳೆಯದು ಕೊಡಲಿ ಅಂತ ದೇವರನ್ನು ಭಗವಂತ ಪ್ರಾರ್ಥಿಸ್ತೇನೆ.
ಅದಲ್ಲದೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ, ಮಹಿಳೆಯರಿಗೆ ಪ್ರತ್ಯೇಕ iftar ವ್ಯವಸ್ಥೆಯನ್ನು ಏರ್ಪಡಿಸಲಾಗಿದೆ ಮತ್ತು ಅನ್ನದಾನದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಓಷಿಯನ್ ಮಾರ್ಬಲ್ ಮಾಲಕರ ಈ ರೀತಿಯ ಸಮಾಜಮುಖಿ ಕೆಲಸವು ಸಾರ್ವಜನಿಕ ವಲಯದಲ್ಲಿ ಭಾರೀ ಮೆಚ್ಚುಗೆಗೆ ಪಾತ್ರವಾಗಿದೆ.
ಓಷಿಯನ್ ಮಾರ್ಬಲ್ ಆ್ಯಂಡ್ ಗ್ರಾನೈಟ್ ಕಂಪನಿಯವರು ಕಳೆದ ಮೂರ್ನಾಲ್ಕು ವರ್ಷದಿಂದ ಈ ಭಾಗದಲ್ಲಿ ಉಚಿತವಾಗಿ iftar ಕೂಟವನ್ನು ಕಳೆದ 3 ವರ್ಷದಿಂದ ಈ ಭಾಗದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಭಾಗದಲ್ಲಿ ಸಂಚರಿಸುವಂತಹ ಹಲವಾರು ಮಂದಿ iftar ಸಮಯದಲ್ಲಿ ವೇಗವಾಗಿ ಕಳೆದ ಸುಮಾರು ವರ್ಷಗಳಿಂದ ಈ ಭಾಗದಲ್ಲಿ ವೇಗವಾಗಿ ಸಂಚರಿಸುವ ಕೆಲವು ಅಪಘಾತಗಳು, ಇನ್ನಿತರ ಸಂಭವಗಳು ನಡೆಸಿದ ಉದಾಹರಣೆಗಳಿವೆ. ಹಾಗಾಗಿ ಈ ಭಾಗದಲ್ಲಿ ಉಚಿತ ಒಂದು iftar ಕೂಟವನ್ನು ಓಷಿಯನ್ ಮಾರ್ಬಲ್ ಆ್ಯಂಡ್ ಗ್ರಾನೈಟ್ ಕಂಪನಿಯ ಮಾಲಕರಾದಂತಹ ಶರಫುರ್ ಅವರು ಕಳೆದ ಈ ಭಾಗದಲ್ಲಿ ನಡೆಸಿಕೊಂಡಿದ್ದ ಈ ಭಾಗದ ಜನರಿಗೆ ತುಂಬ ಅನುಕೂಲವಾಗಿದೆ. ಇವಾಗ ಪಂಪ್ವೆಲ್ಲಿಂದ ಈ ಭಾಗವಾಗಿ ತೊಕ್ಕೊಟ್ಟು, ದೇರ್ಲಕಟ್ಟೆ ಕಡೆಗೆ ಸಾಗುವಂಥ ಪ್ರಯಾಣಿಕರಿಗೆ ಮತ್ತು ವಾಹನ ಚಾಲಕರಿಗೆ ಈ ಭಾಗದಲ್ಲಿ ನಡೆಸಿಕೊಂಡ iftar ಕೂಟವು ತುಂಬ ಅನುಕೂಲವಾಗಿದೆ. ಅದಲ್ಲದೆ ಈ ಭಾಗದ ಒಂದು ಉತ್ತಮವಾದಂತಹ ಪಾರ್ಕಿಂಗ್ ವ್ಯವಸ್ಥೆ, ಅದೇ ರೀತಿಯಾಗಿ iftar ನಂತರ ಅನ್ನದಾನ ವ್ಯವಸ್ಥೆ ಕೂಡ, ಅದೇ ರೀತಿಯಾಗಿ ಈ ಭಾಗ ಮಹಿಳೆಯರಿಗೂ ಕೂಡ ವ್ಯವಸ್ಥಿತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಳೆದ 3 ವರ್ಷದಿಂದ 30 ಉಪವಾಸಗಳಲ್ಲಿ ಅನ್ನದಾನದ ವ್ಯವಸ್ಥೆ ಕೂಡ, ಬಿರಿಯಾನಿ ಆಗಿರ್ಬೋದು, ಯಾವುದೇ ಇನ್ನಿತರ ಯಾವುದೇ ಅನ್ನದಾನದ ವ್ಯವಸ್ಥೆ ಕೂಡ ಏರ್ಪಡಿಸ್ತಾ ಇದ್ದಾರೆ. ಮತ್ತು ಈ ಭಾಗದ ಜನರಿಗೆ ತುಂಬ ಅನುಕೂಲವಾಗಿದೆ. ಈ ಭಾಗದಲ್ಲಿ ಜನರಿಗೆ ಅತಿ ವೇಗವಾಗಿ ಯಾವುದೇ ರೀತಿ ಅತಿ ವೇಗವಾಗಿ ಸಂಚರಿಸೋಕ್ಕಿಂತ ಇಲ್ಲಿ ಬಂದು ಆರಾಮದಾಯಕವಾಗಿ ತಮ್ಮ ಸಂಪೂರ್ಣ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಉಚಿತ iftar ಕೂಟವನ್ನು ಆಯೋಜಿಸಿದ್ದಾರೆ. ಅದೇ ರೀತಿ ನಾನು ಅವರ ಓಷನ್ ಮಾರ್ಬಲ್ ಗ್ರಾನೈಟ್ ಮಾಲಕರಾದ ಶರಫುದ್ದೀನ್ ಅವರ ವ್ಯವಹಾರದಲ್ಲಿ ಮತ್ತು ಭಗವಂತನು, ದೇವನು, ಅಲ್ಲಾಹನು ಅವರಿಗೆ ಇನ್ನಷ್ಟು ಉನ್ನತ ಶಕ್ತಿಯನ್ನು ಕೊಡಲಿ, ಅವರ ಎಲ್ಲ ರೀತಿಯ ವ್ಯವಹಾರಗಳಲ್ಲಿ ದೇವರು ಬರಕತ್, ಇಜ್ಜತನ್ನು ಕರುಣಿಸಲಿ ಎಂದು ಮತ್ತು ಮುಂದಿನ ದಿನಗಳಲ್ಲಿ ಇದನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಹೋಗಿ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಈ iftar ಕೂಟ, ಉಚಿತ iftar ಕೂಟ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗಲು ಆ ದೇವರು ಭಗವಂತ ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿ, ಇನ್ನಷ್ಟು ಅವರಿಗೆ ಕರುಣೆಯನ್ನು ಅವರಿಗೆ ದಯಪಾಲಿಸಲಿ ಮತ್ತು ಈ ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಆಯೋಜನೆ ಮಾಡಿದ್ದಕ್ಕಾಗಿ ನಾನು ಅವರಿಗೆ, ಈ ಓಷನ್ ಮಾರ್ಬಲ್ ಗ್ರಾನೈಟ್ ಕಂಪನಿಯ ಮಾಲಕರಿಗೆ ನಾನು ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈ ರೀತಿಯ ಸಮಾಜ ಸೇವೆಯನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಹೋಗಲು ದೇವರು ಇನ್ನಷ್ಟು ಶಕ್ತಿಯನ್ನು ನೀಡಲಿ ಎಂದು Media1 Kannada ವತಿಯಿಂದ ಶುಭವನ್ನು ಹಾರೈಸುತ್ತೇವೆ.
आज हम लोग यहाँ पे ओशियन टाइल्स मार्बल के पास आए हुए हैं। ये भाईजान, मतलब जब से रमज़ान स्टार्ट हुआ है, पूरे तीसों रमज़ान इन्होंने फ्री iftar का पार्टी रखा है। जितने भी मुसाफिर आते हैं, जाते हैं, जो भी हम आते हैं, हम भाई सब मिल के यहाँ पे गाड़ी वाले को हाथ दे दे के, रुका के, ये भाईजान बहुत ही अच्छे काम कर रहे हैं, दीन की काम कर रहे हैं और ऐसे ही सभी लोगों को काम करना चाहिए। क्योंकि ये क्या है, दीन का काम है। ये एक मतलब बहुत ही बड़ा हिस्सेदारी लेना दीन में। लोग आते हैं भूखे प्यासे, दिन भर रोज़ा रखते हैं और ये भाईजान आने जाने वाले को iftar करवाते हैं। तो मैं ये भाईजान का तहे दिल से शुक्रिया अदा करता हूँ। अल्लाह ने इनको इतना बड़ा मुकाम से अता किया और आगे और आगे तक इनको आगे बढ़ाए अल्लाह, मैं दुआ करता हूँ। और हम सब यहाँ पे आए हुए हैं, तो इन सभी के तरफ से इनको तहे दिल से शुक्रिया, बहुत बहुत धन्यवाद।